ಅದೇ ನಾನೊಬ್ಬ ಬಂಟ ಸಮುದಾಯನಾದವನಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಂಟರು ರಾಜ್ಯದಲ್ಲಿ 3,52,000 ಜನ ಇದ್ದಾರೆ ಅಂತ ಹೇಳ್ತೀರಿ. ನನ್ನ ದೃಷ್ಟಿನಲ್ಲಿ ರಾಜ್ಯದಲ್ಲಿ 12 ಲಕ್ಷ ಬಂಟರಿದ್ದಾರೆ, ಹೊರ ರಾಜ್ಯದಲ್ಲಿ 2 ಲಕ್ಷ ಬಂಟರಿದ್ದಾರೆ. ಹಾಗಾದರೆ ಜಾತಿ ಜನಗಣತಿ ಹೇಗೆ ಮಾಡಿದ್ದೀರಿ ಅಂತ ನನಗೆ ಗೊತ್ತಿಲ್ಲ, ಮಾನದಂಡ ಏನು ಅಂತ ಗೊತ್ತಿಲ್ಲ ನನಗೆ. ನಾನು ಹೇಳಲಿಕ್ಕೆ ಹೋದರೆ ನನ್ನ ಮನೆಯಲ್ಲಿ ಜಾತಿ ಜನಗಣತಿ ವರದಿ ನಡೆದಿಲ್ಲ, ನನ್ನ ಕುಟುಂಬದಲ್ಲಿ ಯಾರ ಮನೆ ಕೇಳಿದ್ರು ವರದಿ ನಡೆದಿಲ್ಲ. ಹಾಗಾದ್ರೆ ಹೇಗೆ ಮಾಡಿದ್ದೀರಿ ಜಾತಿ ಜನಗಣತಿ ವರದಿನ? ಏನು ಸ್ಯಾಟಲೈಟ್ ಸರ್ವೆ ಮಾಡಿದ್ರ ಅಂತ ಕೇಳ್ತೇನೆ. ಸ್ಯಾಟಲೈಟ್ ಸರ್ವೆನ ನಮ್ಮಲ್ಲಿ ಕಸ್ತೂರಿ ರಂಗನ ವರದಿ ಸ್ಯಾಟಲೈಟ್ ಸರ್ವೆ ನಡೆದಿದೆ. ಮೇಲ್ಗಡೆ ಏನು ಸ್ಯಾಟಲೈಟ್ ಮುಖಾಂತರ ಎಲ್ಲಿ ಅರಣ್ಯ ಇದೆ, ಎಲ್ಲಿ ನಮ್ಮಲ್ಲಿ ರೈತಾಪಿ ವರ್ಗದ ಜನ ಇದ್ದಾರೆ ಅನ್ನೋದನ್ನು ಮಾಡಿದ್ದೀರಿ. ಆ ವರದಿನ ಜಾತಿ ಜನಗಣತಿ ವರದಿಯಲ್ಲಿ ಮಾಡಿದ್ದೀರಾ ಅಂತ ಕೇಳ್ತಾ ಇದ್ದೇನೆ. ಕಾಂತರಾಜ್ ಅವ್ರನ್ನ ಯಾವಾಗ ನೀವು ಅಪಾಯಿಂಟ್ ಮಾಡ್ತೀರಿ? ಏಪ್ರಿಲ್ 2014ರ ಅಪಾಯಿಂಟ್ ಮಾಡ್ತೀರಿ. ಆದರೆ 2015 ಏಪ್ರಿಲಲ್ಲಿ ಅವ್ರು ಸಬ್ಮಿಟ್ ಮಾಡ್ತಾರೆ. ಕೇವಲ 9 ತಿಂಗಳಲ್ಲಿ ಜಾತಿ ಜನಗಣತಿ ವರದಿನ 5 ಕೋಟಿ 98 ಲಕ್ಷ ಜನಕ್ಕೆ ಮುಟ್ಲಿಕ್ಕೆ ಸಾಧ್ಯನೇ ಇಲ್ಲ. ನನಗೆ ಜಯಪ್ರಕಾಶ್ ಹೆಗ್ಡೆಯವರ ಬಗ್ಗೆ ಗೌರವ ಇದೆ, ಆದರೆ ಅವರು ಸರ್ಕಾರದ ಒತ್ತಡಕ್ಕೆ ಮಣಿದು ಸರ್ಕಾರಕ್ಕೆ ಯಾವ ಥರ ಬೇಕು ಮತ್ತೆ ಅವ್ರು ಮಾಡಲೇ ಇಲ್ಲಲ್ಲ, ವರದಿನೇ ಮಾಡಲಿಲ್ಲ ಅವರು. ಅವರು ಜಾತಿ ಜನಗಣತಿ ವರದಿನ ಅವರು ಸರ್ವೇನೇ ಮಾಡಲಿಲ್ಲ. ಹಿಂದೆ ಕಾಂತರಾಜ್ ಅವರು ಮಾಡಿರುವಂಥ ಏನು ಕಂಪ್ಯೂಟ್ರಲ್ಲಿರುವಂಥದ್ದನ್ನು ಇವತ್ತು ನೋಡಿದ್ರೆ ಎಐನಲ್ಲಿ ಮಾಡಿಬಿಡ್ಬೋದು. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ, ಇವ್ರದ್ದು ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸ್ಕೊಂಡು ಮಾಡಿದ್ದಾರೆ. ಈ ಸರ್ವೆ ಜಯಪ್ರಕಾಶ್ ಹೆಗ್ಡೆ ಅವರು ಮಾಡಿರುವಂಥ ಸರ್ವೆ ಇದೆಯಲ್ಲ, ಅವರು ಒಬ್ಬ ದಕ್ಷಿಣ ಕನ್ನಡಿಗರಾಗಿ ದಕ್ಷಿಣ ಕನ್ನಡಿಗದ ಏನು ಮೊಗವೀರ ಇರ್ಬೋದು, ಬಿಲ್ಲವ ಇರ್ಬೋದು, ಬಂಟ ಸಮಾಜಕ್ಕೆ ಆದ ಅನ್ಯಾಯ ಅಂತ ಹೇಳ್ತೇನೆ ನಾನು. ಇದೇ ಎಲ್ಲೋ ಒಂದ್ಸರಿ ದಕ್ಷಿಣ ಕನ್ನಡ ಎಲ್ಲ ಕಡೆಯಲ್ಲೂ ತಿರಸ್ಕಾರಕ್ಕೆ ಒಳಗಾದಂತೆ ಇದರಲ್ಲಿರುತ್ತೆ, ಅವರಿಗೆ ವಾಯ್ಸ್ ಬರಲಿ. ಇವರು ಅವರ ಒತ್ತಡಕ್ಕೆ ಸಹಿ ಮಾಡೋದಕ್ಕೆ ಇರ್ಬೋದು, ರಾಜ್ಯ ಸರ್ಕಾರದ ಏನು ಅವರಿಗೆ ಒಂದು ರಿಟರ್ನ್ಸ್ ಕೊಟ್ಟಿರ್ಬೋದು.